ಸಂವಿಧಾನ ಬರ್ದವ್ರು ಯಾರಪ್ಪ? ಎಲಿಫೆಂಟ್ ಯಾರು ಸಿಂಬಲಪ್ಪ? ಫಸ್ಟ್ ಟೀಚರ್ ಯಾರಪ್ಪ? Who is the iron lady? ಅಕ್ಕ. Our country? Our state? Our district? Our constituency? Yelahanka. Our hobli? Your native place? ಐಗಂಪುರನಿಂದ. Sunday Monday ಹೇಳ್ಕೊಡು ಶ್ಯಾಡೋಗೆ. ಹಾಂ ಹಾಂ ಹಾಂ. ನೀನು ಹೇಳೋ ಶ್ಯಾಡೋ. ಬುದ್ಧಿ ಇಲ್ಲೇನಾ ಅಪ್ಪ? ಮಂಕಿಗೆ ಏನಪ್ಪ ಬೇಕು? ಆಮೇಲೆ ಕ್ಯಾಟ್ಗೆ ಏನಪ್ಪ ಬೇಕು? ಆಮೇಲೆ ಡಾಗ್ಗೆ ಏನು ಬೇಕು? ಆಮೇಲೆ ಕೌಗೆ ಏನು ಬೇಕು? ಗ್ರಾಸಾ? ವೆರಿ ಗುಡ್ ಭೀಮ್. ಆಮೇಲೆ ಈ ಕ್ಲಾಸ್ ಮಾಡ್ತಾನೆ. ಶಿಪ್ ಎಲ್ಲಿ ಹೋಗುತ್ತಪ್ಪ? ವಾಟ್ರಲ್ಲಿ ಹೋಗುತ್ತಾ? ಆಮೇಲೆ ಏರೋಪ್ಲೇನ್ ಎಲ್ಲಿ ಹೋಗುತ್ತಪ್ಪ? ಸ್ಕೈಯಲ್ಲಿ ಹೋಗುತ್ತಾ? ಸ್ಕೈಯಲ್ಲಿ ಹೋಗುತ್ತಾ? ಅಲ್ಲಿ ಹೋಗುತ್ತಾ? ಬಸ್ ಎಲ್ಲಿ ಹೋಗುತ್ತೆ? ರೋಡಲ್ಲಿ ಹೋಗುತ್ತಾ? ರೋಡಲ್ಲಿ ಹೋಗುತ್ತಾ? ವೆರಿ ಗುಡ್ ಭೀಮ್. ಆಮೇಲೆ ಟ್ರೈನ್ ಎಲ್ಲಿ ಹೋಗುತ್ತೆ? ಟ್ರ್ಯಾಕಲ್ಲಿ ಹೋಗುತ್ತಾ? ಟ್ರ್ಯಾಕಲ್ಲ?